ಪದೇ ಪದೇ ವ್ಯಕ್ತಿತ್ವ, ನಿನ್ನ ವ್ಯಕ್ತಿತ್ವ ಗೊತ್ತಾಗ್ತಿದೆ ಗೊತ್ತಾಗ್ತಿದೆ ಅಂತ ಹೇಳ್ತಿದ್ದಾರೆ. ಬಟ್ ಆಲ್ರೆಡಿ ಅವ್ರ ವ್ಯಕ್ತಿತ್ವ ಆಚೆ ಗೊತ್ತಾಗ್ಬಿಟ್ಟಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಮೋಸ್ಟ್ಲಿ. ಅಲ್ಲಿ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ಈ ವಿಡಿಯೋಗೋಸ್ಕರ. ಸೊ ಬೆಳಗ್ಗೆ ಬೆಳಗ್ಗೆನೆ ಒಂದು ಬಿಗ್ ಬಾಸ್ಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ವೈಲ್ಡ್ ಫೈರ್ ಪ್ರೊಮೋ ಬಿಟ್ಟಿದ್ದಾರೆ. ಪ್ರೊಮೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದು ಹಾವು ಮುಂಗುಸಿಗೆ ಯಾವ ಥರ ಗಲಾಟೆ ಆಗುತ್ತೋ ಆ ಥರ ಒಂದು ಗಲಾಟೆ ಆಗ್ತಿದೆ. ಒಂದು ನಾಮಿನೇಷನ್ಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ಟಾಸ್ಕ್ ನಡೀತಿದೆ. ಅದರಲ್ಲಿ ಎರಡು ಟೀಮ್ಗಳಾಗಿ ವಿಂಗಡಣೆ ಆಗಿದ್ದಾರೆ. ಸೊ ಅದರಲ್ಲಿ ಒಂದು ಟೀಮ್ಗೆ ಗಿಲ್ಲಿ ಅವರು ಉಸ್ತುವಾರಿ, ಇನ್ನೊಂದು ಟೀಮ್ಗೆ ಅಶ್ವಿನಿ ಅವರು ಉಸ್ತುವಾರಿ. ಸೊ ಗೊತ್ತಲ್ವಾ, ಹಾವು ಮುಂಗುಸಿದ್ದಂಗೆ ಅವರಿಬ್ರು. ಒಂದು ಯುದ್ಧಕ್ಕೆ ರಣಕಹಳೆನೆ ಕೂಗ್ದಂಗಿದೆ. ತುಂಬಾ ಎಕ್ಸೈಟಿಂಗ್ ಆಗಿದೆ. ಆ promo decode ಮಾಡ್ತಾ ಪ್ರೋಮೋ ನೋಡ್ಕೊಂತ ಅದ್ರ ಬಗ್ಗೆ ಮಾತಾಡೋಣ ಬನ್ನಿ.
ಡ್ರಮ್ನ ಭಾರವನ್ನು ಹೆಚ್ಚಿಸುವುದು. ಅದನ್ನು ಹೊತ್ತು ನಿಂತಿರುವ ಸದಸ್ಯರು ಡ್ರಮ್ ಅನ್ನು
ನಾಮಿನೇಷನ್ ಟಾಸ್ಕ್ ಇದು ಪಕ್ಕ
ನೆಲಕ್ಕೆ ಇಳಿಸುವಂತೆ ಮಾಡಬೇಕು.
ಸ್ಟಾರ್ಟ್ ಆಯ್ತು. ಇಬ್ರು ಉಸ್ತುವಾರಿಗಳು. ಪಾಪ
ನಿಂತ್ಕೊಳಮ್ಮ, ಸುಮ್ನೆ ಯಾಕೆ ವಟ ವಟ ಅಂತ ಗಂಟು ಬಿ ಪಿ ರೈಸ್ ಮಾಡ್ಕಂದೀಯ?
ಏನು ನಿಂತ್ಕೊಳ್ಳಲ್ಲಿ, ನಿನ್ನ ಯೋಗ್ಯತೆ ಬಿಸ್ಕು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಿಜ ಅಶ್ವಿನಿ ಮೇಡಮ್ನ ಬಿಟ್ಟು ಒಡೆಯಂಗೆ ಇದ್ದಾಳೆ. ಆ ಅಮ್ಮನ ಒಂದು ಗುಡಿಗ್ಲಾಕೊಂಡು ಆ ಕೈ ತೋರಿಸ್ಕೊಂಡು ನಿಂತ್ಕೊಳ್ಳಲ್ಲಿ, ಮುಚ್ಕೊಂಡು ಹೋಗಿಲ್ಲ. ಅದೇ ಇದೇ ಅನಿಸ್ತಿದೆ ನಂಗೆ. ಇಷ್ಟು ಒಂದು ಮಿತಿಮೀರಿ ಮಾತಾಡ್ತಾರೆ, ಇಷ್ಟೆಲ್ಲ ಮಾತಾಡೋದು, ಇಷ್ಟು ಜೋರಾಗೆಲ್ಲ ಮಾತಾಡೋದು, ಕೆಲವೊಂದು ನಿಯಮಗಳು ಉಲ್ಲಂಘನೆ ಮಾಡಿದ್ರು ಅವ್ರಿಗೆ ವೀಕೆಂಡಲ್ಲಿ ಕಿಚ್ಚ ಸುದೀಪ್ ಸರ್ ಯಾಕೆ ಒಂದು ಕಡೆ ಕ್ಲಾಸ್ ತಗೊಂತಿಲ್ಲ ಅನ್ನೋದೇ ಒಂದು ಬೇಜಾರು ನನಗೆ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಇವಾಗ ನಾನು ಹೇಳ್ದಲ್ಲ ಮೊದಲೇ ಹೇಳ್ದಂಗೆ, ಇದು ಬಂದ್ಬಿಟ್ಟು ಈ ಟಾಸ್ಕ್ ಬಂದ್ಬಿಟ್ಟು ಒಂದು ನಾಮಿನೇಷನ್ಗೆ ಸಂಬಂಧಪಟ್ಟ ಒಂದು ಟಾಸ್ಕ್. ಆಕ್ಚುಲಿ ಮಂಡೇ ರಾತ್ರಿ ಆಗ್ಬೇಕು, ನಿನ್ನೆ ರಾತ್ರಿ ನಾಮಿನೇಷನ್ಸ್ ಮುಗಿಬೇಕಾಗಿತ್ತು. ಸೊ ಬಿಗ್ ಬಾಸ್ ಯಾಕೋ ಸೋಮವಾರ ಒಂದು ರಾತ್ರಿಯಲ್ಲಿ ನಾಮಿನೇಷನ್ಸ್ನ ಮುಗಿಸ್ತಿಲ್ಲ, ರೀಸನ್ ಏನೋ ಗೊತ್ತಿಲ್ಲ. ಅದಕ್ಕಂತ ಒಂದು ಟಾಸ್ಕ್ ಕೊಟ್ಟು ಅದ್ರಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ಒಂದು ನಾಮಿನೇಷನ್ ಮಾಡುವ ಒಂದು ಅಧಿಕಾರ ಕೊಡ್ತಿದ್ರೆ, ಇದೇ ಅದೇ ಒಂದು ಫಾರ್ಮುಲಾ ಇಲ್ಲಿ ಕೂಡ ಕಂಟಿನ್ಯೂ ಆಗ್ತಿದೆ. ಸೊ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಆ ಟಾಸ್ಕ್ ಏನು ಅಂತ ಹೇಳಿದ್ರೆ, ಎರಡು ತಂಡ, ಎರಡು ತಂಡದಲ್ಲಿ ಒಂದು ಡ್ರಮ್ ಇರುತ್ತೆ, ಇಬ್ಬರು ಎತ್ಕೊಂಡಿರ್ತಾರೆ, ಅದನ್ನ ಕೆಳಗಡೆ ಬೀಳಿಸೋ ಥರ ಮಾಡಬೇಕು. ಈವನ್ ನಾವು ಅದ್ರೊಳಗಡೆ ನೀರು ಹಾಕ್ಬೇಕು. ಮೋಸ್ಟ್ಲಿ ಭಾರ ಜಾಸ್ತಿ ಆದಾಗ ಅವ್ರು ಕೆಳಗಡೆ ಇಳಿಸ್ತಾರೆ, ಯಾರು ಲೇಟಾಗಿ ಇಳಿಸ್ತಾರೋ ಅವ್ರು ವಿನ್ ಇದರಲ್ಲಿ. ಸೊ ಅವರು ಮೋಸ್ಟ್ಲಿ ನಾಮಿನೇಷನ್ ಮಾಡೋ ಒಂದು ಅಧಿಕಾರ ಸಿಗಬಹುದು. ಸೊ ಇದರಲ್ಲಿ ಎ ತಂಡ, ಬಿ ತಂಡ, ಎರಡು ತಂಡ ಇರುತ್ತೆ. ಅದರಲ್ಲಿ ಒಂದು ತಂಡಕ್ಕೆ ಉಸ್ತುವಾರಿ ಗಿಲ್ಲಿ ಅವರು ಇರ್ತಾರೆ, ಇನ್ನೊಂದು ತಂಡಕ್ಕೆ ನಮ್ಮ ಅಶ್ವಿನಿ ಗೌಡ ಅವರು ಇರ್ತಾರೆ. ಸೊ ಕಾವ್ಯ ನೀರು ಹಾಕೋ ಹೋಗೋ ಟೈಮಲ್ಲಿ ಅಭಿ ಅವರು ಕಾಲಲ್ಲಿ ಓದಿದ್ದಾರೆ. ಈ ಪ್ರೊಮೋದಲ್ಲಿ ತೋರಿಸಿರೋದನ್ನ ಹೇಳ್ತಿದ್ದೀನಿ. ಕಾಲಲ್ಲಿ ಹೋದಾಗ ಗಿಲ್ಲಿ ಅವರು ಕೇಳ್ತಾರೆ, ಕೇಳುವಾಗ ಬಂದ್ಬಿಟ್ಟು ಅಶ್ವಿನಿ ಅವರು ನಿಂತ್ಕೊಂತಾರೆ. ಆವಾಗ ಮಾತು ಮಾತು ಜಾಸ್ತಿ ಆಗಿ ಯುದ್ಧ ಸ್ಟಾರ್ಟ್ ಆಗಿದೆ. ಆ ಯುದ್ಧದಲ್ಲಿ ಮಾತಿನ ಬುಲೆಟ್ಗಳೇ ಬೀಳ್ತಿರೋದು ನಮ್ಮ ಅಶ್ವಿನಿ ಗೌಡ ಅವರು. ಸೊ ಅವ್ರ ಮಾತಿಗೆ ಕೊಡೋಕೆ ಆಗಲ್ಲ ಉತ್ತರ. ಅಂಥದ್ರಲ್ಲಿ ಯಾರಾದರೂ ಟಕ್ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರೆ ಮನೇಲಿ, ಇಡೀ ಮನೇಲಿ ಗಿಲ್ಲಿ ಮಾತ್ರ. ಅದು ಗಿಲ್ಲಿಗೆ ಕೊಟ್ಟಿದ್ದಾರೆ ಉಸ್ತುವಾರಿ ಆಪೋಸಿಟ್ ಟೀಮ್ಗೆ. ಗಿಲ್ಲಿಗೆ ಯಾವ ಥರ ಕೊಟ್ಟರು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಆಡಿದ್ರೆ ಗೇಮ್ ಚೆನ್ನಾಗಿರ್ತಾ ಇತ್ತು. ಮೋಸ್ಟ್ಲಿ ಏನಾದರೂ ನಾಮಿನೇಟ್ ಆಗ್ಬಿಟ್ಟಿದ್ದಾರೆ ಇಬ್ರು. ಆಲ್ರೆಡಿ ಅಶ್ವಿನಿ ಗೌಡ ಅವರು ನಾಮಿನೇಟ್ ಆಗ್ಬಿಟ್ಟಿದ್ದಾರೆ. ಗಿಲ್ಲಿಯವರು ಗುಲಾಮ ಅನ್ನೋ ಪಟ್ಟನೇ ಧರಿಸಿದ್ರು. ಮೋಸ್ಟ್ಲಿ ಅವರು ಏನಾದರೂ ನಾಮಿನೇಷನ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ನಾಮಿನೇಟ್ ಆಗಿರೋರ್ನೇ ತಾನೇ ಉಸ್ತುವಾರಿ ಬಿಡೋದು. ಮೋಸ್ಟ್ಲಿ ಯಾವುದೋ ಒಂದು ಪ್ರೊಸೆಸ್ಸಲ್ಲಿ ಗಿಲ್ಲಿಯವರು ಕೂಡ ನಾಮಿನೇಟ್ ಆಗಿರಬಹುದು ಆಲ್ರೆಡಿ. ಸೊ ಅದಕ್ಕೆ ಅವರಿಬ್ಬರಿಗೂ ನಾಮಿನೇಷನ್ ಕೊಟ್ಟಿರ್ಬೋದು. ಹಂಗೆ ನಾವು ಥಿಂಕ್ ಮಾಡೋಕೆ ಹೋದ್ರೆ ಜಾನಿಯವರು ಆಟ ಆಡ್ತಿದ್ದಾರೆ. ಸೊ ಅದನ್ನು ನಾವು ಹೇಳೋಕ್ಕಾಗಲ್ಲ. ಸೊ ನೋಡ್ಬೇಕು, ಎಪಿಸೋಡ್ ಬಂದಮೇಲೆ ನಮ್ಗೆ ಗೊತ್ತಾಗೋದು ಆ್ಯಕ್ಚುಲಿ. ಸೊ ಇನ್ನೊಂದು ನೀಟಾಗಿ ಎಕ್ಸ್ಪ್ಲೋರ್ ಮಾಡೋಣ.
ಡ್ರಮ್ ಅನ್ನು ನೆಲಕ್ಕೆ ಇಳಿಸುವಂತೆ ಮಾಡ.
ಹ್ಞೂ ಆ ಇಬ್ಬರು ಇಟ್ಕೊಂಡಿರ್ತಾರಲ್ಲ, ಆ ಡ್ರಮ್ನ ಇಬ್ಬರು ಕೆಳಗಡೆ ಬೀಳಿಸ್ಬೇಕು. ಗೆಲ್ಸ್ ಯಾರು ಮೊದಲು ಬೀಳಿಸ್ತಾರೋ ಅವ್ರು ಸೋತಂಗೆ, ಲೇಟಾಗಿ ಬೀಳಿಸ್ತವ್ರು ಗೆದ್ದಂಗೆ ಈ ಒಂದು ವಿಚಾರದಲ್ಲಿ. ಸೊ ಇಲ್ಲಿ ವಾಂಟೆಡ್ಲಿ ನೋಡ್ಬೋದು ನಾವು,
ನಿಂತಿರುವ ಸದಸ್ಯರು ಡ್ರಮ್ ಅನ್ನು ನೆಲಕ್ಕೆ ಇಳಿಸುವಂತೆ.
ಇಲ್ಲಿ ನಮಗೆ ಕಾಣಿಸ್ತಿದೆ ಅಭಿಯವರು ಮತ್ತೆ ಧನುಷ್ ಅವರು ಒಂದು ಡ್ರಮ್ನ ಇಟ್ಕೊಂಡಿರ್ತಾರೆ. ಅದನ್ನ ಬೀಳ್ಸೋದಕ್ಕೆ ಪ್ರಯತ್ನ, ನೀರಾಕಿ ಪ್ರಯತ್ನ ಪಡ್ತಿರೋದು ಕಾವ್ಯ ಅವರು. ಸೊ ಅವರು ಈ ಥರ ಬೆಂಡ್ ಮಾಡಿದಾಗ ಕೈಯಲ್ಲಿ ಎಳ್ಕೊಂಡು ನೀರಾಕಕ್ಕೆ ಹೋಗ್ತಾರೆ. ಸೊ ಅವಾಗ ಅಭಿ ಅವರು ಅಲ್ಲಿರೋ ಕೆಳಗಡೆ ಇರೋ ಬಕೆಟ್ನ ಒದಿತಾರೆ. ಅವಾಗ ಉಸ್ತುವಾರಿ ಗಿಲ್ಲಿ ಬಂದ್ಬಿಟ್ಟು ಆ ಥರ ಒದಿಯಂಗಿಲ್ಲ ಅಂತ. ಸೊ ಅವಾಗ ಅಶ್ವಿನಿ ಗೌಡ ಬಂದ್ಬಿಟ್ಟು ಯಾಕೆ ಒದಿಯಂಗಿಲ್ಲ, ಅವಳು ಕೈಯಲ್ಲಿ ಎಳ್ಕೊಂತಿದ್ದಾಳೆ, ಅದು ಕೂಡ ತಪ್ಪು ಅಂತ. ಅಂದ್ರೆ ಇನ್ಸ್ಟೆಂಟ್ ಆಗಿ ಅಲ್ಲೊಂದು ಕೆಲವೊಂದು ರೂಲ್ಸ್ನ ಊಟಾಕ್ಬಿಡ್ತಾರೆ ಅವರೇ. ಅವ್ರೇನು ಮಾಡ್ತಿದ್ರೋ ಅದೇ ತಪ್ಪು, ಅದೇ ರೂಲ್ಸ್ ಅನ್ನೋ ಥರ ಮಾತಾಡ್ತಿರ್ತಾರೆ. ಸೊ ಅದಕ್ಕೆ ಟಕ್ಕ ಉತ್ತರ ಕೊಡ್ತಿದ್ದಾರೆ ನಮ್ಮ ಗಿಲ್ಲಿ ಅವರು.
ಅವ್ನು ಎಳ್ಕೊಂಡ್ ಹಾಕ್ತಾನ, ನೀನ್ ಯಾಕೆ ಓದಿದ್ದ ಗುರು?
ನೀನು ಯಾಕೆ ಒದಿತಿದ್ಯಾ ಗುರು,
ಕೇಳಿದ್ರ?
ನೀನು ಕೂಡ ಉಸ್ತುವಾರಿ ಕರೆಕ್ಟಾಗಿ ಮಾಡು.
ನೀನ್
ಪಾ ಗಂಟ್ಲಿಗೆ ಎಳ್ಕೊಂತಿದ್ದಲ್ಲ, ನೀನು ಯಾವನ ನಂಗೆ ಹೇಳೋದಕ್ಕೆ ಅಂತ. ಏಯಪ್ಪ, ಒಳಗಡೆ ಇರೋ ಕರಳು ಎಲ್ಲಿ ಆಚೆಗೆ ಬಂದ್ಬಿಡುತ್ತೆ ಅಂತ ಭಯ ಆಗುತ್ತೆ ನಮಗೆ.
ಯೋಗ್ಯತೆ
ಪದೇ ಪದೇ ವ್ಯಕ್ತಿತ್ವ, ನಿನ್ನ ವ್ಯಕ್ತಿತ್ವ ಗೊತ್ತಾಗ್ತಿದೆ ಗೊತ್ತಾಗ್ತಿದೆ ಅಂತ ಹೇಳ್ತಿದ್ದಾರೆ. ಬಟ್ ಆಲ್ರೆಡಿ ಅವ್ರ ವ್ಯಕ್ತಿತ್ವ ಆಚೆ ಗೊತ್ತಾಗ್ಬಿಟ್ಟಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಮೋಸ್ಟ್ಲಿ.
ಕಣಮ್ಮ, ಸುಮ್ನೆ ಯಾಕೆ ವಟ ವಟ ಅಂತ ಗಂಟು ಬಿ ಪಿ ರೇಸ್ ಮಾಡ್ಕೊಂಡ್
ಇದು ಕರೆಕ್ಟೇ. ಒಂದು ಏನಾದ್ರು ಟಾಂಟ್ ಕೊಟ್ಟರೆ ಬಿ ಪಿ ರೈಸ್ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ಕಂಟ್ರೋಲ್ ಆಗಿದ್ದಾರೆ, ಬಟ್ ಅವ್ರ ಕೈಲಿ ಆಗ್ತಿಲ್ಲ. ಈ ಥರ ಸಿಚುವೇಶನ್ ಬಂದಾಗ ಬಲಿಷ್ಠ ಆಗ್ಬಿಡ್ತಿದ್ದಾರೆ ಅವರು.
ನೀನ್ಯಾರು ನನಗೆ ಹೇಳಕ್ಕೆ?
ಯೋಗದಾಗ ಎಷ್ಟು ಲಾಸ್ಟಲ್ಲಿ ಒಂದು ಕ್ಲಿಪ್ ಇರುತ್ತೆ, ಅದು ನೋಡಿ ಕಣ್ಣು ಗುಡಿ ಆಚೆ ಬಂದ್ಬಿಟ್ಟಿದೆ ಅಮ್ಮ. ಸೊ ಇದು ಇವತ್ತಿನ ಪ್ರೊಮೋ. ಸೊ ನನಗೆ ಇನ್ನೊಂದು ಏನಾದರೂ ಬೇಜಾರಿದೆ ಅಂತ ಹೇಳಿದ್ರೆ, ಶನಿವಾರ ಭಾನುವಾರ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಸರು ಅಶ್ವಿನಿ ಗೌಡ ಅವ್ರಿಗೆ ತುಂಬ ನಿಯಮ ಉಲ್ಲಂಘನೆ ಮಾಡ್ತಿದ್ರಂತ ಪದೇ ಪದೇ ಒಂದು ವಾರ್ನ್ ಮಾಡಿರ್ತಾರೆ. ಅದು ಕೂಡ ಡ್ರೆಸ್ಸಿಂಗ್ ರೂಮಲ್ಲಿ ಹೋಗ್ಬಿಟ್ಟು ನೀವು ಮೂಲ ನಿಯಮನ ಉಲ್ಲಂಘನೆ ಮಾಡಿದ್ರೆ ಆ ಥರ ಪಿಸು ಪಿಸು ವಾಯ್ಸಲ್ಲಿ ಮಾತಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಆ ಎಪಿಸೋಡ್ ಮುಗಿದು ಜಸ್ಟ್ ಒನ್ ಅವರ್ ಒಳಗಡೆ ಹೋಗ್ಬಿಟ್ಟು ಅಶ್ವಿನಿ ಅವರು ಮತ್ತು ಜಾನ್ವಿ ಅವರು ಒಳಗಡೆ ಹೋಗಿ ಮತ್ತೆ ಮಾತಾಡ್ತಿದ್ದಾರೆ. ಆ ಒಂದು ರೀಸನ್ನಿಂದ ಅವ್ರು ಡೈರೆಕ್ಟಾಗಿ ನಾಮಿನೇಟ್ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಮತ್ತೆ ಈ ವೀಕೆಂಡ್ ಕ್ಲಾಸ್ ತಗೊಂಡೇ ತಗೊಂತಾರೆ. ಸೊ ಅವ್ರಿಗೆ ಎಷ್ಟೇ ಒಂದು ಪರ್ಸ್ನಲ್ ಕೆಲಸ ಇರಲಿ, ಹೋಗ್ಬೇಕು ಒಳಗಡೆ ಮುಗಿಸ್ಕೊಂಬರ್ಬೇಕು. ಮತ್ತೆ ಅವರ ರೂಲ್ಸ್ನ ನೀವು ಉಲ್ಲಂಘನೆ ಮಾಡೋದು ತುಂಬ ತಪ್ಪು ಅನಿಸ್ತಿದೆ ನನಗೆ. ಸೊ ಇದಕ್ಕೆ ಮತ್ತೆ ಕ್ಲಾಸ್ ತಗೊಂಡೇ ತಗೊಂತಾರೆ. ಈ ಥರ ಅಂದರೆ ಒಂದು ತಪ್ಪು ಮಾಡ್ತಾರೆ, ಒಂದು ಶಿಕ್ಷೆ ಕೊಡ್ತಾರೆ, ತಪ್ಪು ಮಾಡ್ತಾರೆ, ಶಿಕ್ಷೆ ಕೊಡ್ತಾರೆ. ಅಲ್ದಿರ ನಮಗೆ ಬೇಕಾಗಿರೋದು ಒಂದು ಖಡಕ್ ಕ್ಲಾಸ್, ಕಿಚ್ಚ ಸುದೀಪ್ ಸರಿಂದ ಒಂದು ಖಡಕ್ ಕ್ಲಾಸ್ ಬೇಕು. ಅದಾದರೂ ಈ ವೀಕ್ ಆಗುತ್ತೆ ಅಂತ ನೋಡ್ತಿದ್ದೀನಿ. ಸೊ ನಾನು ನಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ನನ್ನ ವೈಯಕ್ತಿಕವಾದ ಒಂದು ಅನಿಸಿಕೆ ಲಾಸ್ಟ್ ವಿಡಿಯೋದಲ್ಲಿ ನಿಜವಾಗ್ಲೂ ಹೇಳಿದ್ದೀನಿ. ಅದನ್ನ ಒಂದ್ಸಲ ನೋಡಿ, ನೀವು ಯಾರಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ. ಸೊ ನಾಮಿನೇಷನ್ಸ್ ಯಾವ ಥರ ಇರಬೇಕು, ಸೊ ನಾಮಿನೇಷನ್ಸ್ ಮಂಡೇ ನೈಟ್ ಮುಗ್ದಾದ್ಮೇಲೆ ರಿಮೈನಿಂಗ್ ಫೈವ್ ಡೇಸ್ ಟೈಮ್ ಇರುತ್ತೆ ನಮಗೆ. ಯಾರನ್ನ ಉಳಿಸ್ಕೊಬೇಕು, ಯಾರನ್ನ ಆಚೆ ಕಳಿಸ್ಬೇಕು ಅನ್ನೋದು ನಮ್ಗೆ ಐಡಿಯಾಲಜಿ ಬಂದಿರುತ್ತೆ. ಸೊ ನೀವು ವಾರ ಪೂರ್ತಿ ಒಂದು ನಾಲ್ಕೈದು ದಿನ ಈ ನಾಮಿನೇಷನ್ ಪ್ರೊಸೆಸ್ಸೇ ಮುಗಿಸ್ಕೊಂಡು ಶುಕ್ರವಾರ ಹೋಗ್ಬಿಟ್ಟು ವೋಟ್ ಪೋಲ್ನ ಓಪನ್ ಮಾಡಿದಾಗ ನಾವು ಯಾರಿಗಂತ ವೋಟ್ ಹಾಕಬೇಕು, ಯಾರಿಗಂತ ಉಳಿಸ್ಕೊಬೇಕು, ಯಾರಿಗಂತ ಆಚೆ ಕಳಿಸ್ಬೇಕು, ಅದೊಂದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ದಯವಿಟ್ಟು ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ಖುದ್ದಾಗಿ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಇದು ಇವತ್ತಿನ ಒಂದು promo decode ಆಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಎಪಿಸೋಡಲ್ಲಿ ನೆನ್ನೆ ಏನೇನಾಯಿತು ಅದ್ರ ಬಗ್ಗೆ ಖುದ್ದಾಗಿ ಮಾತಾಡ್ಕೊಳ್ಳೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.